ಜಗ್ನೈಃ ಘೃತೇನ ತ್ವಂ ತನುವೋ ವರ್ಧಯಸ್ವ ಸತ್ಯಾಃ ಸಂತು ಯಜಮಾನಸ.
ಮುಟ್ಟುಬಿಡಲ್ಲ ಆಮೇಲೆ. ಹಾಸನಪುರಿ ಅನ್ನೋ ಹೆಸರಿನಿಂದ ಮುಂಚೆಯಿಂದ ಬಂದಿದ್ದರಿಂದ ಏನಾಗಿದೆ ಅಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾತ್ರಿಪುರ ಸುಂದರಿ ರೂಪಾತ್ಮಕ ಶ್ರೀ ಹಾಸನಾಂಬೆ ಅಂತ ಹೇಳ್ಬಿಟ್ಟು ಒಂದು ಹೆಸರಿನಲ್ಲಿ ಮೂರನ್ನು ಸೇರಿಸಿ ಒಂದು ಹೆಸರನ್ನು ಕರಿತೀವಿ. ಆಹ್ವಾನ ಮಾಡಿಬಿಟ್ಟು ಪೂಜೆ ಮಾಡ್ತೀವಿ. 7 ಜನ ಅಕ್ಕ ತಂಗಿಯರಿರ್ತಾರೆ. ಬ್ರಾಹ್ಮಿ ಅಂದರೆ ದೊಡ್ಡವರು ಅಲ್ಲಿರ್ತಾರೆ, ಮಹೇಶ್ವರಿ, ಕೌಮಾರಿ, ವಿಷ್ಣು ಇರ್ತಾರೆ. ಮತ್ತೆ ಕೊನೆ 3 ಜನ ದೇವಿಕರಲ್ಲಿ ಇರ್ತಾರೆ. ಇದನ್ನ ಮತ್ತೆ ಇಲ್ಲಿ ಊರೆಲ್ಲ ಆದ್ಮೇಲೆ ಇದು ಗ್ರಾಮದೇವತೆ ಅಂತ ಹೇಳ್ಬಿಟ್ಟು, ಇನ್ನು ಮುಂಚೆ ಸಿಂಹಾಸನಪುರಿ ಅಂತಿದ್ದು, ಇವಾಗ ಹಾಸನ ಅಂತ ಹೇಳ್ಬಿಟ್ಟು.
ನಾನು ಅನುಸರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಈ ಉಪಚುನಾವಣೆಗಳು ಸ್ವಾಭಾವಿಕವಾಗಿ ಯಾವ ಸರ್ಕಾರ ಇರುತ್ತೋ ಅವು ಆ ಸರ್ಕಾರಗಳ ಪರವಾಗಿ ಉಪಚುನಾವಣೆ ಫಲಿತಾಂಶ ಬರುತ್ತೆ. ಇದು ಸಿದ್ದರಾಮಯ್ಯನವ್ರ ಹೇಳಿಕೆ. ಡಿ.ಕೆ. ಶಿವಕುಮಾರ್ ಹೇಳ್ತಾ ಇದ್ದಾರೆ, ಈ ಚುನಾವಣೆ ನಡೆದಿದ್ದೇ ಸರಿ ಇಲ್ಲ, EVMs ಕೂಡ ಸರಿ ಇಲ್ಲ, ಹಾಗಾಗಿ ಇದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ. ನನ್ನ ಆಸೆ ಏನು ಗೊತ್ತಾ, ಅವರಿಬ್ಬರು ನಾಯಕರು ಎರಡು ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಆಗಬಾರ್ದು. ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡಿ ಏನು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾವು ಕೂಡ ಸ್ಟೇಟ್ಮೆಂಟ್ ಕೊಡೋದ್ರಲ್ಲಾರು ಒಟ್ಟಾಗಿರಲಿ.
ನಮ್ಗೆ ಹಿಂಗಾಗಿರ್ಬೇಕು.
ಅವ್ರೇನು ಒಟ್ಟಿಲ್ಲ ನನಗೆ ಗೊತ್ತು, ಆದರೆ ಸ್ಟೇಟ್ಮೆಂಟ್ ಕೊಡೋದ್ರಲ್ಲಾರು ಕೂಡ ಒಟ್ಟಾಗಿದ್ದರೆ ಒಂದು ರೀತಿ ರಾಜ್ಯ ಜನ ಅಧಿಕಾರ ಕೊಟ್ಟಾಗ ಏನು ಮಾಡಲಿಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ.
ಸಮನ್ವಯ. ಸರ್, ಶಿರಾದಲ್ಲಿ ಗೆದ್ದಿರೋ ಅಂಥದ್ದು ವಿಜಯೇಂದ್ರ ಅವ್ರ ನೇತೃತ್ವ 2023 ಚುನಾವಣೆ.
ಇದು ನಾನು ಹೇಳ್ತೀನಲ್ಲ, ಚುನಾವಣಾ ಸೋತ ಮೇಲೆ ಮರ್ಯಾದೆಯಿಂದ ಒಪ್ಕೋಬೇಕು. ನಾವು ಅನೇಕ ಚುನಾವಣೆ ಸೋತಾಗ ಜನರ ತೀರ್ಪನ್ನು ಒಪ್ಕೊಂಡಿದ್ವಿ. ನಾನು ರೇವಣ್ಣ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಡಿ.ಕೆ. ಶಿವಕುಮಾರ್ ಹೇಳಕ್ಕೆ ಇಷ್ಟಪಡ್ತೇನೆ, ಜನರ ತೀರ್ಪಿನ ಬಗ್ಗೆ ನೀವು ಚರ್ಚೆ ಮಾಡೋದು ನಿಮ್ಗೆ ಯಾವುದೇ ಕಾರಣಕ್ಕೂ ನಿಮ್ಗೆ ಗೌರವ ತರೋದಲ್ಲ. ಜನ ತೀರ್ಮಾನ ಮಾಡಿದ್ದಾರೆ, ನೀವು ಸರ್ಕಾರ ಮಾಡಿದ್ರಿ, ನಾವು ಅವಾಗ ಟೀಕೆ ಮಾಡಿದ್ವಾ? ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ನವ್ರ ಒಂದು ಪದ್ಧತಿ ಏನು ಅಂತಂದ್ರೆ, ಅವ್ರು ಗೆಲ್ತಿದ್ದಂಗೆನೆ ಗೆದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹಾಕೋರು. ಕಾಂಗ್ರೆಸ್ ಸೋಲ್ತಿದ್ದಂಗೆನೆ ಈ ಪಾಪ ಲೋಕಲ್ ಇರುವಂತ ಯಾರು ನಾಯಕರು ರಾಜೀನಾಮೆ ಕೊಡಿ ಅನ್ನೋದು. ಇದು ಕಾಂಗ್ರೆಸ್ಸಿನ ವ್ಯವಸ್ಥೆ. ಇದು ಒಳ್ಳೇದಲ್ಲ. ಜನರ ತೀರ್ಪು ಏನೇ ಬಂದರೂ ಕೂಡ ಅದಕ್ಕೆ ನಾವು ಭದ್ರಾಗಿರ್ಬೇಕು. ಇದು ವ್ಯವಸ್ಥೆ.